ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ರಾಯರು ಎಲ್ಲರಿಗೂ ಒಳ್ಳೇದು ಮಾಡಲಿ. ಇವತ್ತಂತೂ 5 ಗಂಟೆಯಿಂದನೇ ತುಂಬಾ ಗಾಳಿ ಅಂದರೆ ತುಂಬ ಗಾಳಿ. ನಾನು ವಾಕಿಂಗ್ ಮಾಡೋಣ ಅಂತ ಈಚೆ ಹೋದೆ, ನೋಡಿದ್ರೆ ಆ ಗಾಳಿಗೆ ನಾನೆಲ್ಲ ಗಾಳಿ ಜೊತೆನೇ ಎಲ್ಲೋ ಹೋಗಿ ಬಿದ್ದುಬಿಡ್ತೀನೋ ಅಂತ ಮನೆಗೆ ವಾಪಸ್ ಬಂದೆ. ಅದಾದಮೇಲೆ 1 ಅವರ್ ಗಿಡಕ್ಕೆ ನೀರು ಹಾಕಿದೆ. ಆಮೇಲೆ ನೋಡಿ ಮಳೆ ಬಂತು. ಅಯ್ಯೋ ಇವತ್ತೇ ಗಿಡಕ್ಕೆ ನೀರು ಹಾಕಬೇಕಾ ಅಂದ್ಕೊಂಡು ನನಗೆ ನಾನೇ ಸಮಾಧಾನ ಮಾಡಿಕೊಂಡು ಬರ್ತಾಯಿದ್ದೆ. ಮಳೆ ಬಂದಾಗ ಮಣ್ಣಿಂದು ಸ್ಮೆಲ್ಲು ಚೆನ್ನಾಗಿರುತ್ತಲ್ವ, ಹಂಗಂತ ಹೋಗಿ ಮಣ್ಣು ತಿನ್ನಿ ಅನ್ಬೇಡಿ, ಸ್ಮೆಲ್ ಚೆನ್ನಾಗಿರುತ್ತೆ ಅಂತಂದೆ. ನೈಟು ಮಳೆ ಬರ್ತಾನೆ ಇತ್ತು, ಖುಷಿ ಆಯ್ತಲ್ವ. ಇಷ್ಟು ದಿನ ಸೆಕೆ ಸೆಕೆ ಬಿಸಿಲು ಬಿಸಿಲು ಅಂತಿದ್ವಿ, ಇವಾಗ ಮಳೆ ಬಂದಾಗ ಒಂಥರ ಚೆನ್ನಾಗಿತ್ತು. ಒಂದು 5 ನಿಮಿಷ ಹೋಗಿ ನಿಂತ್ಕೊಂಡೆ. ಆಮೇಲೆ ಜ್ವರ ಗೀರ ಬಂದರೆ ಯಾರಪ್ಪ ನೋಡೋರು ಅಂತ ವಾಪಸ್ ಬಂದೆ. ಮಳೆ ಬರ್ತಿತ್ತಲ್ಲ, ಬಿಸಿ ಬಿಸಿಯಾಗಿ ಏನಾದರೂ ಮಾಡೋಣ ಅಂತ ಸಬ್ಬಕ್ಕಿ ಸೊಪ್ಪಿತ್ತು, ಬೋಂಡ ಮಾಡೋಣ ಅಂತ ನೀಟಾಗೆಲ್ಲ ತೊಳೆದು ಹಚ್ಕೊಂಡು ಕಡಲೆ ಹಿಟ್ಟು ಒಂದು 1/4 kg ಎತ್ಕೊಂಡು ಈರುಳ್ಳಿ ಸ್ವಲ್ಪ ಜಾಸ್ತಿ ಕಟ್ ಮಾಡಿಕೊಂಡು, ಚೆನ್ನಾಗಿರುತ್ತೆ ಬೋಂಡಕ್ಕೆ ಈರುಳ್ಳಿ ಜಾಸ್ತಿ ಹಾಕಿದ್ರೆ. 1-2 ಸ್ಪೂನು ಖಾರದ ಪುಡಿ ಹಾಕ್ಕೊಂಡಿದ್ದೀನಿ. ಯಾಕಂದರೆ ಮಕ್ಕಳಿಗೆ ಮೆಣಸಿನ್ಕಾಯಿ ಕೊಟ್ಟರೆ ಸ್ವಲ್ಪ ಏನಾದರೂ ಸಿಕ್ಬಿಟ್ರೆ ತಿನ್ನೋದೇ ಬಿಟ್ಬಿಡ್ತಾರೆ. ಹಾಗಾಗಿ 2 ಸ್ಪೂನಷ್ಟು ಕಡಲೆ ಅಕ್ಕಿ ಹಿಟ್ಟು ಹಾಕ್ಕೊಂಡಿದ್ದೀನಿ, 1 ಸ್ಪೂನು ಸೋಡಾ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಶುಂಠಿ, 1 ಸ್ಪೂನ್ ಜೀರಿಗೆ ಹಾಕ್ಕೊಂಡಿದ್ದೀನಿ. ಒಂದು ಪಾತ್ರೆಗೆ ಇದೆಲ್ಲ ಹಾಕ್ಕೊಂಡು ಉಪ್ಪು ಹಾಕ್ಕೊಂಡು ಫಸ್ಟು ಮಿಕ್ಸ್ ಮಾಡ್ಕೋಬೇಕು. ಅಕ್ಕಿ ಹಿಟ್ಟು ಯಾಕೆ ಅಂದರೆ ಕ್ರಿಸ್ಪಿಯಾಗಿರುತ್ತೆ ಬೋಂಡ ಫುಲ್ಲು. ಇದು ಫಸ್ಟೇ ನೀರಾಗಿ ಕಲಿಸ್ಬಾರ್ದು, ಎಲ್ಲ ನೀಟಾಗಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡ್ಕೊಂಡಾಗ ನೀರಾಗಿ ಕಲಿಸಿದಾಗ ಎಲ್ಲ ಕರೆಕ್ಟಾಗಿರುತ್ತೆ. ಫಸ್ಟೇ ನೀರು ಹಾಕ್ಕೊಂಬಿಟ್ರೆ ಏನಾಗುತ್ತೆ, ಎಲ್ಲೆಲ್ಲಿ ಹೆಂಗೆ ಹೆಂಗೆ ಹಾಕಿರ್ತೀವಿ ಹಂಗಂಗೆ ಇರುತ್ತೆ. ಅದಕ್ಕೋಸ್ಕರ ಫಸ್ಟ್ ನೀಟಾಗಿ ಹಿಂಗೆಲ್ಲ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಈ ಥರ ಕಲಸಿ. ಜಾಸ್ತಿ ನೀರು ಹಾಕಿದ್ರೆ ತೆಳು ಆಗುತ್ತೆ, ಮತ್ತು ಹಿಟ್ಟು ಹಾಕಬೇಕಾಗುತ್ತೆ ಕಡಲೆ ಹಿಟ್ಟು, ಮತ್ತು ಅದು ಒಂಥರ ಬೇರೆ ಬೇರೆ ಟೇಸ್ಟ್ ಆಗಿಬಿಡುತ್ತೆ, ಆಮೇಲೆ ವಿಚಿತ್ರ ಆಗೋಗ್ಬಿಡುತ್ತೆ. ಹಾಗಾಗಿ ಇವಾಗ ಎಣ್ಣೆ ಬಿಸಿ ಆಗಕ್ಕೆ ಇಟ್ಟಿದ್ದೀನಿ, ಆಗಿದೆ, ಒಂದು ಹಾಕಿದ್ದೀನಿ, ಆಗಿದೆ. ಇವಾಗ ಒಂದೊಂದೇ ಹಾಕೋಣ. ಈ ನಡುವೆ ಬಿಸಿಲಿದ್ದಾಗ ಬರೀ ಜ್ಯೂಸ್ ಮಾಡ್ಕೊಂಡು ಕುಡಿತಾಯಿದ್ವಿ. ಇವತ್ತು ಮಳೆ ಬಂದಿರೋದಕ್ಕೆ ಬಿಸಿ ಬಿಸಿಯಾಗಿ ಏನಾದ್ರು ತಿನ್ನಬೇಕು ಅನಿಸುತ್ತೆ. ಹಾಗೆ ವೆದರ್ ಚೇಂಜ್ ಆದಾಗ ಬೇರೆ ಬೇರೆ ಫುಡ್ ತಿನ್ನಬೇಕು ಅನ್ನೋ ಆಸೆ ಆಗುತ್ತೆ ಅಲ್ವಾ. ಮಕ್ಕಳಿಗೆ ಫಸ್ಟ್ ಅವತ್ತು ಮೆಣಸಿನ್ಕಾಯಿ ಹಾಕೇ ಮಾಡ್ತಾಯಿದ್ದೆ, ಒಂದೇ ಒಂದೆಲ್ಲೋ ಸಿಕ್ಬಿಡ್ತು ಅವತ್ತು. ಅವತ್ತಿಂದ ಬೋಂಡ ತಿನ್ನೋದೇ ಬಿಟ್ಬಿಟ್ಟವ್ರೆ. ಅದಕ್ಕೆ ಮೆಣಸಿನ್ಕಾಯಿ ಸವಾಸನೆ ಬೇಡ ಅಂತ ಮೆಣಸಿನ್ಕಾಯಿ ಪೌಡ್ರ್ ಹಾಕಿದ್ರೆ ಇವಾಗ ತಿಂತಾಯಿದ್ದಾರೆ. ನೋಡಿ, ಇವಾಗ ತಿರುಗ್ಸೋಣ. ಸ್ವಲ್ಪ ಆಗಲೇ ಕಲರ್ ಚೇಂಜ್ ಆಗಿದೆ ಅಲ್ವಾ, ನೋಡ್ತಾ ಇದ್ದೀರಾ ಅಲ್ವಾ. ಇವತ್ತು ವಾಕಿಂಗು ಮಾಡೋಕ್ಕಾಗಲಿಲ್ಲ, ಅಷ್ಟೊಂದು ಗಾಳಿ, ತುಂಬಾ ಗಾಳಿ ಇವತ್ತು. ಇಷ್ಟು ದಿನ ಇರಲಿಲ್ಲ. ಹೋದೆ ಸುಮ್ಮನೆ ಒಂದು ರೌಂಡ್ ಹೋದೆ ನೋಡಿ, ಅಯ್ಯೋ ನಾನೇ ಎಲ್ಲಿ ತೂರ್ಕೊಂಡು ಹೋಗ್ಬಿಡ್ತೀನೋ ಅದ್ರ ಜೊತೆ ಅಂತ ವಾಪಸ್ ಬಂದೆ. ಓಕೆ, ಇವಾಗ ಆಗಿದೆ, ಕಲರು ಚೇಂಜ್ ಆಗಿದೆ ನೋಡಿ, ನೋಡ್ತಾ ಇದ್ದೀರಲ್ಲ.
ಆಗಿದೆ, ಎತ್ತೋಣ ಇವಾಗ. ಓಕೆ, ಚೆನ್ನಾಗಾಗಿದೆ ಇದು. ನೋಡಿದ್ರೆ ತಿನ್ನಬೇಕು ಅನ್ನಿಸ್ತಾ ಇದೆ. ತುಂಬ ಬಿಸಿಯಾಗಿದೆ ಅಲ್ವಾ, ತಿನ್ನೋಕೆ ಮಾಡಿರೋದು, ಜಾಸ್ತಿ ಬಿಸಿ ಇದೆ, ನಾಲಿಗೆ ಸುಟ್ಟೋಗ್ಬಿಟ್ರೆ. ಓಕೆ, ಚೆನ್ನಾಗಾಗಿದೆ ನೋಡಿ, ಸಬ್ಬಕ್ಕಿ ಸೊಪ್ಪು ಚೆನ್ನಾಗಿ ಕಾಣಿಸ್ತಾ ಇದೆ. ಇವಾಗ ಒಂದು ಓಪನ್ ಮಾಡಿದ್ದೀನಿ, ಒಳಗೆಲ್ಲ ಚೆನ್ನಾಗಿ ಬೆಂದಿದೆ. ನೀವು ಮಾಡ್ಕೊಳ್ಳಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅನ್ಕೋತೀನಿ. ಬನ್ನಿ ತಿನ್ನೋಣ. ಧನ್ಯವಾದಗಳು.